ಬನ್ರಪ್ಪ ಎಲ್ಲರೂ ದಾವಣಗೆರೆಯಿಂದ ಯಾರ್ಯಾರು ನೋಡ್ತಾ ಇದ್ದಾರೋ ವಿಡಿಯೋ ಎಲ್ಲರಿಗೂ welcome. ಹಾಗೆ ದಾವಣಗೆರೆ ಬಿಟ್ಟು ಬೇರೆ ಕಡೆಯಿಂದ ಯಾರ್ಯಾರು ನೋಡ್ತಾರೋ ಅವರಿಗೂ ಸಹ D V Shashi ಕಡೆಯಿಂದ welcome. ಮೊನ್ನೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ವಿಡಿಯೋ ಮಾಡಿದ್ದೆ ತಡ. ಹಿಂದೂ ಗಣಪತಿ ಅಂದರೆ ಗಣಪತಿ ಎಲ್ಲೆಲ್ಲಿ ಸಿಗ್ತವೆ ಅಂತ ವಿಡಿಯೋ ಮಾಡಿದ್ನಲ್ಲ, ಅದಾದಮೇಲೆ ಮೊನ್ನೆ ಅಂದರೆ ಭಾನುವಾರ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಧ್ವಜಸ್ತಂಭ ಪೂಜೆ ವಿಡಿಯೋ ಮಾಡಿದೆ. ಆ ವಿಡಿಯೋ ಮಾಡಿದ್ದೇ ತಡ. ನೆಕ್ಸ್ಟ್ ನಮ್ಮ ಹುಡುಗ್ರದ್ದು ಒಂದೇ ಕ್ವಶನ್ನು, ಬ್ರೋ ಡಿ ಜೆ ಎಷ್ಟು ಬರ್ತವೆ, ಡಿ ಜೆ ಎಷ್ಟು ಬರ್ತವೆ, ಡಿ ಜೆ ಎಷ್ಟು ಬರ್ತವೆ, ಇದೊಂದೇ ಕ್ವಶನ್ನು. ಬ್ರೋ ಯಾವಾಗ ಬರುತ್ತೆ, ಗಣಪತಿ ಹೆಂಗಿದೆ, ಅದು ಏನೂ ಕೇಳೋಲ್ಲ. ಬ್ರೋ ದಾವಣಗೆರೆಗೆ ಈ ವರ್ಷ ಎಷ್ಟು ಡಿ ಜೆ ಬರುತ್ತೆ ಅಷ್ಟೇ. ಈ ಕ್ವಶನಿಗೆ ಆನ್ಸರ್ ಸಿಗುತ್ತೆ. ವಿಡಿಯೋನ ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ. ನಿಮಗೆ ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ಪಕ್ಕ ಹೇಳ್ತೀನಿ ಎಷ್ಟು ಏನು ಎತ್ತ, ಸೊ ಅದ್ರ ಬಗ್ಗೆ ಏನು ಡೀಟೇಲ್ಸ್ ಕೊಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಸೊ ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದು ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಧ್ವಜಸ್ತಂಭ ಪೂಜೆ ಮುಗಿಸ್ಕೊಂಬಂದೆ. ಅದಾದಮೇಲೆ ಅಲ್ಲಿ ಹೋಗೋಕ್ಕಾಗಿದ್ದಿಲ್ಲ ನಾನು. ಸೊ ಹೋಟ್ಲು ಮನೆ ಹೋಟ್ಲು ಮನೆ ಬ್ಯುಸಿ ಆಗ್ಬಿಟ್ಟೆ. ಸೊ ನನಗೆ ಗೊತ್ತಿಲ್ಲ ಅಲ್ಲಿ ಏನು ಕೆಲಸ ನಡೀತಿದೇನೋ ನಡೀತಾ ಇಲ್ಲೋ, ನನಗೇನು ಗೊತ್ತಿಲ್ಲ. ಸೊ ಅಧ್ಯಕ್ಷರು ಹೇಳಿದರು ನೆಕ್ಸ್ಟ್ ಡೇಯಿಂದನೇ ಕೆಲಸ ಸ್ಟಾರ್ಟ್ ಆಗುತ್ತೆ, ಕಲ್ಕತ್ತಾದಿಂದ ರೆಡಿ ಮಾಡೋರೆಲ್ಲ ಬರ್ತಾರೆ ಅಂತ ಹೇಳಿದರು. ಅದರ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೋಗ್ತಾ ಇದ್ದೀನಿ ನಿಮಗೆ. ಆಮೇಲೆ ಹುಡುಗರು ಬೇರೆ ಕಾಟ ಸ್ಟಾರ್ಟ್ ಆಯಿತು. ಎಷ್ಟು ಡಿ ಎಮ್ ಮೆಸೇಜ್ಗಳು ಅಂದರೆ ಬ್ರೋ ಡಿ ಜೆ ಎಷ್ಟು ಬರ್ತವೆ ಅನ್ನೋದೇ ಒಂದು ಕ್ವಶನು. ಹಾಗೆ ಹುಡುಗರಿಗೂ ಒಂದು ಆನ್ಸರ್ ಮಾಡಿದ್ರಾಗುತ್ತೆ ಅಂತೇಳಿ ಇವಾಗ ಪ್ರೆಸೆಂಟ್ ಹೋಗ್ತಾ ಇದ್ದೀನಿ. ಈ ಸಲ ನಮ್ಮ ದಾವಣಗೆರೆಯಲ್ಲಿ ಏಳನೇ ವರ್ಷದ ಹಿಂದೂ ಮಹಾಗಣಪತಿ ನಡೀತಾ ಇರೋದು. ಸೊ ತಯಾರಿ ಯಾವ ಥರ ಇದೆ ಏನು ಅಂತ ನೋಡ್ಕೊಂಬರೋಣ. ಸೊ ನಾನು ಪೂಜೆ ಆದಮೇಲೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಮೇಲೆ ರೆಡ್ ಬಿತ್ತ ಬಿತ್ತು, ರೆಡ್ ಬಿತ್ತು, ರೆಡ್ ಬಿತ್ತು. ವೆಯ್ಟ್ ಮಾಡೋಣ. ರೆಡ್ ಬಿದ್ದ ಮೇಲೂ ನುಗ್ಗೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಹೋಗೋಣ. ಏನಪ್ಪ ಇದು ಮೈಕ್ ಹಾಕಿದ್ದಾರೆ? ಓಹೋ, I T college ಹತ್ರ ಕ್ಯಾಮ್ರಾ ಹಾಕಿದಾರಪ್ಪ, ಹುಷಾರು. ರೂಲ್ಸ್ ಬ್ರೇಕ್ ಮಾಡೋರಿದ್ರೆ ಭಾಳ ಹುಷಾರಾಗಿರ್ರಿ. ಕ್ಯಾಮ್ರಾ ಹಾಕಿದ್ದಾರೆ ಅಲ್ಲಿ, ಹಾಗೆ ಮೈಕ್ ಹಾಕಿದ್ದಾರೆ, ಏನೇನೋ ಅನೌನ್ಸ್ಮೆಂಟ್ ಮಾಡ್ತಾ ಇದಾರೆ, ಗೊತ್ತಿಲ್ಲ ಅದು ಏನು ಕ್ಯಾಮ್ರಾ ಹಾಕಿದ್ರು. ಈ ಆಟೋದವ್ರು ಮಾತ್ರ ಯಾವ ಕಾರಣಕ್ಕೂ ರೂಲ್ಸ್ ಇದು ಮಾಡಲ್ಲ, ಅದೊಂದು ಬೇಜಾರು, ಭಾಳ ಅಂದ್ರೆ ಭಾಳ ಬೇಜಾರು. ನೋಡಿ ಎಲ್ಲೋ ನಿಂತ್ಕೊಂಡಿದ್ದಾರೆ ನೋಡ್ರಿ ಅವ್ರು ಆಟೋದವ್ರು. ಏನಪ್ಪ ಕಾನ್ಸೆಪ್ಟ್ ಅಂತ ಸ್ವಲ್ಪ ಸಿಂಪಲಾಗಿ ಹೇಳ್ತೀನಿ. ಸೊ ದಾವಣಗೆರೆ ಬಿಟ್ಟು ಬೇರೆ ಊರಿಗೆಲ್ಲ ಕರೀತಾರಲ್ಲ, ಸೊ ಅವರಿಗೆ ದಾವಣಗೆರೆಯಲ್ಲಾದರೂ ಸಹ ಅಷ್ಟೇ ಸಪ್ರೇಟಾಗಿ ನಿಮ್ಮ ಗಣಪತಿ ಏನಾದರೂ ವಿಡಿಯೋ ಮಾಡಿ ಹಾಕ್ಬೇಕು ಅಂದರೆ ನಾನ್ನೂರಿಂದ ಐನೂರು ರೂಪಾಯಿ ದೇಣಿಗೆ ತೊಗೊತೀನಿ ನಿಮ್ಮ ಕಡೆಯಿಂದ ಸಪ್ರೇಟಾಗಿ ಹಾಕ್ಬೇಕಂದ್ರೆ. ಇಲ್ಲ ಬ್ರೋ ಎಲ್ಲ ಗಣಪತಿ ಜೊತೆಗೆ ನಮ್ಮದು ಒಂದು ಗಣಪತಿ ಹಾಕ್ರಿ ಅಂದರೆ ಇನ್ನೂರು ರೂಪಾಯಿ ತೊಗೊತೀನಿ, ನೂರು ಇನ್ನೂರು ರೂಪಾಯಿ. ಸಣ್ಣ ಮಕ್ಳು ಏನಾದರೂ ಇಟ್ಟರೆ ನೂರು ರೂಪಾಯಿ ತೊಗೊತೀನಿ, ಇಲ್ಲ ಮ್ಯಾಕ್ಸಿಮಮ್ ಅಂದರೆ ಇನ್ನೂರು ರೂಪಾಯಿ ತೊಗೊತೀನಿ. ಇನ್ನೂರು ನೂರು ಇನ್ನೂರು ರೂಪಾಯಿ ತಗೊಂಡ್ರೆ ಒಂದು ಐದು ಆರು ಗಣಪತಿ ಸೇರಿಸಿ ಒಂದು ಏರಿಯಾ ಗಣಪತಿ ಅಂತ ಆ ಥರ ಇದು ಮಾಡ್ತೀನಿ. ಇಲ್ಲ ಬ್ರೋ ನಮ್ಮದು ಸಪ್ರೇಟೇ ಬೇಕು ಅಂದರೆ ನಾನ್ನೂರಿಂದ ಐನೂರು ರೂಪಾಯಿ ದೇಣಿಗೆ ತೊಗೊತೀನಿ. ಆ ದೇಣಿಗೆ ನನಗಲ್ಲ, ನೀವು ಕೂಡ ಒಂದೊಂದು ರೂಪಾಯಿನೂ ಸಹ ಸಾಮಾಜಿಕ ಕಳಕಳಿ ಅಂದರೆ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಇರೋರಿಗೆ ಬುಕ್ಸ್ ಕೊಡ್ಬೋದು, ಇಲ್ಲ ಬ್ಯಾಗ್ ಕೊಡ್ಬೋದು, ಏನೋ ಒಂದು, ಇಲ್ಲ ಪ್ರಾಣಿಗಳಿಗೆ ಆಹಾರ ಕೊಡೋದಾಗಿರ್ಬೋದು, ಸೇ ಏನೋ ಒಂದು ಕೊಡೋಣ ಅಂತ ಒಂದು ಪ್ಲಾನ್ ಮಾಡಿದ್ದೀನಿ. ಕೆಲವೊಬ್ರು ಇದಕ್ಕೊಂದು ಕಮೆಂಟ್ ಹಾಕ್ಬೋದು, ಬ್ರೋ ಅದನ್ನು ನೀನೇ ಮಾಡ್ಬೋದಲ್ಲ, ಅದನ್ನು ನಮ್ಮ ಹತ್ರ ಯಾಕೆ ಇದು ಮಾಡ್ತೀಯಾ, ಗಣಪತಿಯಿಂದ ದುಡ್ಡಿಂದ ಮಾಡೋ ಅವಶ್ಯಕತೆ ಐತಾ ಅಂತೇಳಿ. ಸೊ ನಾನು ಸ್ವಂತ ಮಾಡೋದು ನನಗೆ ಗೊತ್ತು, ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ, ಇಲ್ಲ ಅಂತಲ್ಲ. ನಮ್ಮ ಹೋಟ್ಲಲ್ಲಿ ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ. ಬಟ್ ಏನಾದರೂ ಒಂದು ಕಾನ್ಸೆಪ್ಟ್ ಹಿಡ್ಕೊಂಡು ಏನಾದರೂ ಒಂದು ಕೆಲಸ ಮಾಡಿದ್ರೆ ಒಳ್ಳೆಯದು. ಸೊ ಪ್ರತಿ ಸಾರಿನೂ ಒಂದೊಂದು ಜಿಲ್ಲೆ ಅಂದರೆ ಪ್ರತಿ ಸರಿನೂ ಒಂದೊಂದು ಊರಿಗೆ ಹೋಗಿ ಗಣಪತಿ ವಿಡಿಯೋ ಮಾಡಿದಾಗ ನಿಮ್ಮ ಗಣಪತಿ ಕಡೆಯಿಂದ ಒಂದು ಸಮಾಜ ಸೇವೆ ಆಗಲಿ ಅಂತ ಅಷ್ಟೇ. ಸೊ ನೀವು ಗಣಪತಿ ಇಡ್ತೀರಾ, ಖುಷಿ ಖುಷಿಯಿಂದ ಮಾಡ್ತೀರಾ, ಖುಷಿಯಿಂದ ಕಳಿಸ್ತೀರಾ. ಬಟ್ ಆ ಗಣಪತಿ ಕಡೆಯಿಂದ ಇನ್ನೊಂದು ಈ ಥರ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ಸೊ ಅದ್ರ ಬಗ್ಗೆ ಒಂದು ಸಪ್ರೇಟಾಗಿ ಹೇಳ್ತೀನಿ ಯಾವ ಥರ ಏನಂತ. ಹಾಗೆ ಹೇಳಿದ್ದೆ ನಾನು, ನಾನ್ನೂರು ಐನೂರು ರೂಪಾಯಿ ಕೊಡ್ತೀರಾ, ಇಲ್ಲ ನೂರು ಇನ್ನೂರು ರೂಪಾಯಿ ಕೊಡ್ತೀರಾ, ಅದಾದಮೇಲೆ ಇಲ್ಲ ಬ್ರೋ ನಾವು ಎಷ್ಟೋ ದುಡ್ಡು ಕೊಡ್ತೀವಿ ಅಂದರೆ ಅದಕ್ಕೊಂದು ಸಪ್ರೇಟಾಗಿ ಒಂದು ಬ್ಯಾಗ್ ಮಾಡ್ಕೊತೀನಿ. ಅದ್ರ ಬಗ್ಗೆನೇ ಹೇಳಿದ್ದೆ, ನೀವು ಅದ್ರಲ್ಲಿ ಹಾಕ್ಬೋದು, ಎಷ್ಟಾದ್ರೂ ಹಾಕ್ಬೋದು ಅಂತೇಳಿ. ಐದು ಹತ್ತು ಒಂದು ರೂಪಾಯಿಂದ ಹಿಡಿದು ನೀವು ಎಷ್ಟಾದ್ರು ಹಾಕ್ಕೋಬೋದು, ನಿಮಗೆ ಬಿಟ್ಟಿದ್ದದು ನಿಮ್ಮ ಇಚ್ಛೆಗೆ. ಸೊ ಅದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ಕೊಡ್ತೀನಿ, ಒಂದು ಸಪ್ರೇಟಾಗಿ ಒಂದು ವಿಡಿಯೋನ ಮಾಡ್ತೀನಿ ಸದ್ಯದಲ್ಲಿ, ಆ ವಿಡಿಯೋನ ಬರುತ್ತೆ. ಸೊ ಮಿಸ್ ಮಾಡಿದೆ ನೋಡಿ ಆ ತಯಾರಿ ಏನೇನು ಮಾಡಿದ್ದಾರೆ ಏನು ಅಂತೇಳಿ. ಹಾಗೆ ಡಿ ಜೆ ಹೇಳ್ತೀನಪ್ಪ, ನಿಮಗೂ ಹೇಳ್ತೀನಿ, ಸ್ವಲ್ಪ ವೇಟ್ ಮಾಡ್ರು. ಡಿ ಜೆ ಬಗ್ಗೆ ಎಲ್ಲರೂ ಕೇಳ್ತಾ ಇದ್ದೀರಲ್ಲ ಹುಡುಗರು, ಹೇಳ್ತೀನಪ್ಪ ನಿಮಗೂ. ಸೊ ವಿಡಿಯೋನ ಮಿಸ್ ಮಾಡಿದೆ ಎಂಟಂಗ ನೋಡಿರಿ. ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ, ಸುಮ್ಮನೆ ವಿಡಿಯೋ ನೋಡೋದು ಸುಮ್ಮನೆ ಆಗೋದು ಮಾಡೋಕ್ಕೋಗ್ಬೇಡಿ. ವಿಡಿಯೋನ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ, ನಿಮ್ಮ ವಾಟ್ಸಪ್ಪಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಎಲ್ಲ ಕಡೆಗೂ ಶೇರ್ ಮಾಡಿ. ಹಾಗೆ ಯೂಟ್ಯೂಬಲ್ಲಿ ಅಷ್ಟೇ ಅಲ್ಲ, ಫೇಸ್ಬುಕ್ಕಲ್ಲೂ ಡಿ ವಿ ಶಶಿ ಅಂತ ಇದೆ, ಇನ್ಸ್ಟಾಗ್ರಾಮಲ್ಲಿ D V G underscore Shashi ಅಂತ ಇದೆ. ಸೊ ಅಲ್ಲೂ ಬಂದು ಫಾಲೋ ಮಾಡ್ಕೊಂಬಿಡಿ, ಸಪೋರ್ಟ್ ಮಾಡಿ ಎಲ್ಲ ಕಡೆಗೂ. ನನಗೆ ಅಷ್ಟೇ ಅಂತ ಅಲ್ಲ, ನಮ್ಮ ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರಿಗೂ ನಿಮ್ಮ ಸಪೋರ್ಟ್ ಇರಲಿ. ಇನ್ಮೇಲೆ ನಮ್ಮ ಗಣಪತಿ ವಿಡಿಯೋ ಮಾಡೋಕ್ಕೆ ಬಂದೆ ಅಂದರೆ ಈ ರೋಡ್ನ ನೀವು ನೋಡ್ತಾನೆ ಇರ್ತೀರ. ಯಾಕಂದರೆ ಗಣಪತಿ ಇಡೋ ಜಾಗಕ್ಕೆ ಈ ರೋಡಲ್ಲೇ ಬರಬೇಕು, ಪಕ್ಕದ ರೋಡ್ ಆದರೆ ಒನ್ ವೇ ಇದೆ. ಸೊ ಹಾಗಾಗಿ ಸೊ ಬನ್ನಿ, ಏನು ತಯಾರಿ ಮಾಡಿದ್ದಾರೆ ಏನು ನನಗೆ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಒಂದೊಂದು ಸಲ ಹೆಂಗೆ ಅಂದರೆ ನಿಮಗೆ ತೋರಿಸೋ ಇದರಲ್ಲಿ ನಾನು ಖುಷಿ ಪಟ್ಬಿಡ್ತೀನಿ. ಏನು ಹಿಂಗೆ ಇಡೀ ಫೀಲ್ಡೇ ಖಾಲಿ ಇದೆ, ಫೀಲ್ಡೇ ಖಾಲಿ. ನಾನು ಏನೋ ಅನ್ಕೊಂಬಂದೆ, ಇಲ್ಲಿ ಏನೋ ಆಗೋಯ್ತು. ಅದಕ್ಕೆ ಲೈಫಲ್ಲಿ ಭಾಳ ಎಕ್ಸ್ಪೆ ಎಕ್ಸ್ಪೆಕ್ಟೇಷನ್ ಅದೇನದು ಇಟ್ಕೊಳಕ್ಕೆ ಹೋಗ್ಬಾರ್ದು, ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟೇಷನ್ ಎಸ್ ಭಾಳ ಇಟ್ಕೊಳಕ್ಕೆ ಹೋಗ್ಬಾರ್ದು ಒಂದೊಂದು ಸಲ. ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಧ್ವಜಸ್ತಂಭ ಪೂಜೆ ಆಗಿರೋ ನಮ್ಮ ಧ್ವಜ ವಿರಾಜಮಾನವಾಗಿ ಹಾರಾಡ್ತಾ ಇದೆ ನೋಡಿ, ಯಾವ ಥರ ಇದೆ ಅಂತೇಳಿ, ಸಖತ್ತಾಗಿದೆ. ಸೊ ಅವತ್ತು ಫಂಕ್ಷನ್ ಆಗಿದ್ದಿಲ್ಲೇ. ಸೊ ಹಾಗೆ ದಾವಣಗೆರೆಯಲ್ಲಿದ್ದರೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಪ್ರತಿ ವರ್ಷ ಅಲ್ಲಿ ಆಗ್ತಾಯಿತ್ತು, ಅಲ್ಲಿ ಧ್ವಜಸ್ತಂಭ ಪೂಜೆ ಆಗ್ತಾಯಿತ್ತು. ಬಟ್ ಈ ಸಲ ಇಲ್ಲಿ ಯಾಕಪ್ಪ ಮಾಡಿದ್ದಾರೆ ಅಂದರೆ ಮೇನು ಈ ಸರಿ ನಮ್ಮ ದಾವಣಗೆರೆಯಲ್ಲಿ ಕಾಶಿ ವಿಶ್ವನಾಥ ಟೆಂಪಲ್ ಮಾದರಿ ಮಾಡ್ತಿರೋದ್ರಿಂದ ಸೊ ಟೆಂಪಲ್ಲು ಮಿನಿಮಮ್ ಅಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಅವತ್ತು ಅಧ್ಯಕ್ಷ ಹೇಳಿದರು ಇನ್ನೂರು ಅಡಿ ಉದ್ದ ಆಗುತ್ತೆ, ಮಿನಿಮಮ್ ಅಂದರೆ ಇನ್ನೂರು ಅಡಿ ಆಗುತ್ತೆ. ಸೊ ಹಾಗಾಗಿ ಅಲ್ಲಿ ಹಾಕಿದರೆ ಅಲ್ಲಿ ಇದಾಗಲ್ಲ. ಸೊ ಹಾಗೆ ನನ್ನ ಮಟ್ಟಿಗೆ ಇಲ್ಲಿಂದ ತಗೊಂತಾರೆ, ಇಲ್ಲಿಂದ ಈ ಕಡೆ ಒಂದು ನೂರು ಅಡಿ, ಈ ಕಡೆ ಒಂದು ನೂರು ಅಡಿ ತಗೊಂತಾರೆ. ಸೊ ಹಾಗಾಗಿ ಇಲ್ಲಿ ಪೂಜೆ ಆಗಿದೆ. ಸೊ ಹಾಗೆ ಒಂದು ಸ್ವಲ್ಪ ಬೇಜಾರಾಗೋದಂದರೆ ಈ ಸರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಲ್ಲಂತೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಕೆಲವೊಂದು ಸರಿ ದೊಡ್ಡದಾಗಿ ಪೆಂಡಲ್ ಹಾಕುವಾಗ ಅದನ್ನು ಮೇಂಟೈನ್ ಮಾಡೋದೇ ಕಷ್ಟ ಆಗುತ್ತೆ, ಅದರಲ್ಲಿ ಇದು ಕಷ್ಟ. ಹಾಗೆ ಮೇನ್ ಏನಂದರೆ ಜಾಗ ಆಗಲ್ಲ, ಯಾಕಂದರೆ ಇನ್ನೂರು ಅಡಿ ಇಲ್ಲಿ ಮಂಟಪ ಆಯಿತು ಅಂದರೆ ಇಲ್ಲಿ ಕಾರ್ ಪಾರ್ಕಿಂಗು, ಬೈಕ್ ಪಾರ್ಕಿಂಗು, ಹಾಗೆ ಇಲ್ಲಿ ಎಕ್ಸಿಬಿಷನ್ ಎಲ್ಲ ಬರುತ್ತೆ, ಅಂದರೆ ಸಣ್ಣ ಮಕ್ಳು ಆಟ ಆಡೋಕ್ಕೆಲ್ಲ ಬರುತ್ತಲ್ಲ. ಸೊ ಹಾಗಾಗಿ ಇಲ್ಲೆಲ್ಲ ಜಾಗ ಆಗಲ್ಲ. ಇದು ಏನಪ್ಪ ಅಂದರೆ ನಮ್ಮ Davanagere government bus stand bus stand ಏನು ರೆಡಿ ಆಗ್ತಾಯಿದೆ ರೆಡಿ ಆಗ್ತಾಯಿದೆ ಅದು ಯಾವಾಗ ರೆಡಿ ಆಗುತ್ತೋ ಗೊತ್ತಿಲ್ಲ.
ಬಸ್ ಸ್ಟ್ಯಾಂಡ್ ಏನಾರು ಅದು ಫುಲ್ ಕ್ಲಿಯರ್ ಆಗಿ ಈ ಬಸ್ ಸ್ಟ್ಯಾಂಡ್ ಏನಾರು ಆ ಕಡೆ ಕ್ಲಿಯರ್ ಆಯಿತು ಅಂದರೆ ಆಲ್ಮೋಸ್ಟ್ ಜಾಗ ಸಿಗುತ್ತೆ. ನನಗೆ ಮಟ್ಟಿಗೆ ಮುಂದಿನ ವರ್ಷ ಕ್ಲಿಯರ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಮುಂದಿನ ವರ್ಷ ಆಯಿತು ಅಂದರೆ ಮುಂದಿನ ವರ್ಷ ಈ ಕಡೆ ಜಾಗ ಇನ್ನೂ ಜಾಸ್ತಿ ಸಿಗುತ್ತೆ. ಇದ್ರ ಪಕ್ಕ ಇನ್ನು ಹಳೆ ಬಸ್ ಸ್ಟ್ಯಾಂಡ್ ಇದೆ, ಅದು ಒಂದು ಆ ಕಡೆ ಹೋಗ್ಬಿಟ್ರೆ ಸಾಕು, ಈ ಕಡೆ ಆರಾಮ ಇಸ್ಕೊ ಫುಲ್ ಫುಲ್ ಖಾಲಿ ಆಗುತ್ತೆ. ಪ್ರೆಸೆಂಟ್ ಯಾವಾಗಪ್ಪ ನಾವು ಬಂದಿರೋದು ಅಂದರೆ ಎರಡನೇ ತಾರೀಕು ಶುಕ್ರವಾರ ಆರು ಮೂವತ್ತ್ನಾಲ್ಕಕ್ಕೆ ಬಂದಾಗ ಇನ್ನು ಇಲ್ಲಿ ಏನು ಕೆಲಸ ನಡೀತಾ ಇಲ್ಲ. ಮೋಸ್ಟ್ಲಿ ಕಲ್ಕತ್ತಾದಿಂದ ಬರ್ಬೇಕಲ್ಲ, ನನ್ನ ಮಟ್ಟಿಗೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಕೆಲಸ ಸ್ಟಾರ್ಟ್ ಆಗ್ಬೋದು. ಸ್ಟಾರ್ಟ್ ಆಯಿತು ಅಂದರೆ ನಿಮಗೆ ಅವತ್ತಿನ ಡೇ ಅವತ್ತಿಂದ ಅವತ್ತೇ ಅಪ್ಡೇಟ್ ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಮಿಸ್ ಮಾಡದೆ ಫಾಲೋ ಮಾಡ್ಕೊಂಬಿಡಿ. ಡಿ ವಿ ಜಿ ಶಶಿ ಅಂತ ಇದೆ, D V G underscore Shashi ಅಂತ ಇದೆ. ಮಿಸ್ ಮಾಡದೆ ಅಲ್ಲೂ ಬಂದು ಫಾಲೋ ಮಾಡ್ಕೊಂಬಿಡಿ. ಸರಿ ಬ್ರೋ, ಸರಿ ಬ್ರೋ, ಸರಿ ಬ್ರೋ, ಡಿ ಜೆ ಬಗ್ಗೆ ಮಾತಾಡಿ ಬ್ರೋ ಸಾಕು ಇದು ಅಂತ ಹುಡುಗರು ಕಾಡ್ತಾ ಇದ್ದಾರೆ, ಕಾಯ್ತಾ ಇರ್ತಾರೆ ವಿಡಿಯೋದಲ್ಲಿ. ಸೊ ಹುಡುಗರಿಗೆ ಒಂದು ಸಿಂಪಲಾಗಿ ಒಂದು ಗಾದೆ ಮಾತು ಮುಖಾಂತರ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಇನ್ನು ಇಲ್ಲಿ ಕೆಲಸನೇ ಸ್ಟಾರ್ಟ್ ಆಗಿಲ್ಲ. ನಮ್ಮ ಕಡೆ ಅಂದರೆ ನಮ್ಮ ಕಡೆ ಅಂದರೆ ಎಲ್ಲ ಕಡೆಗೂ ಒಂದು ಗಾದೆ ಮಾತಿದೆ ಗೊತ್ತಾ, ಕೂಸಟಕ್ಕಿಂತ ಮುಂಚೆ ಕುಲಾಯಿ ಹೊಲ್ಸಿದ್ರು ಅಂತೇಳಿ. ಅಂದರೆ ಕುಲಾಯಿ ಅಂದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸಣ್ಣ ಮಕ್ಳು ಹುಟ್ಟಿದಾಗ ಚಳಿ ಆಗ್ಬಾರ್ದು ಅಂತೇಳಿ ಟೋಪಿ ಹಾಕ್ತಾರಲ್ಲ, ಟೋಪಿ ನಿಮ್ಮ ಸೈಡು ಟೋಪಿ ಅಂತೀವಲ್ಲ, ಅದು ನಮ್ಮ ಸೈಡ್ ಕುಲಾಯಿ ಅಂತೀವಿ. ಕೂಸಟಕ್ಕಿಂತ ಮುಂಚೆ ಕುಲಾಯಿ ಹೊಲ್ಸಿದ್ರು ಅಂತಾರಲ್ಲ, ಸೊ ಆ ಥರ ಆಗ್ಬಿಡುತ್ತೆ. ಇನ್ನು ಇಲ್ಲಿ ಕೆಲಸನೇ ಸ್ಟಾರ್ಟ್ ಆಗಿಲ್ಲ. ಜಸ್ಟ್ ಏನಪ್ಪ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮೊದಲ ಹೆಜ್ಜೆ ಇಟ್ಟಿದ್ದಾರೆ. ಇನ್ನು ಹಾಂ ಇನ್ನು ಮೊದಲ ಹೆಜ್ಜೆ ಸ್ಟಾರ್ಟ್ ಆಗಿದೆ. ಇವಾಗಿಂದನೇ ಹುಡುಗರಿಗೆ start D J D J D J D J ಬರ್ತವೆ. ಸಮಾಧಾನ ಸಮಾಧಾನ ಸಮಾಧಾನ, ವೇಟ್ ಮಾಡಿ, ಬರ್ತವೆ ಎಲ್ಲದು ಸುಸೂತ್ರವಾಗಿ ಎಲ್ಲ ಚೆನ್ನಾಗಾಗುತ್ತೆ. ಸೊ ವೇಟ್ ಮಾಡಿ, ಟೆನ್ಷನ್ ತನಕೋಬೇಡಿ. ಇಷ್ಟೇ ಅದ್ದೂರಿಯಾಗಿ ಗಣಪತಿ ಮಾಡ್ತಾಯಿದ್ದಾರೆ ಅಂದರೆ ಇನ್ನು ಡಿ ಜೆ ಬಿಡ್ತಾರಾ? ಇಲ್ಲ ಬ್ರೋ ಇಷ್ಟು ಬರ್ಬೋದು ಅಂತ ಹೇಳಿ ಅಂದರೆ, ಸೊ ಲಾಸ್ಟ್ ಟೈಮ್ ನನಗೆ ಗೊತ್ತಿರೋ ಪ್ರಕಾರ ಐದೇನೋ ಡಿ ಜೆ ಬಂದಿದ್ದು. ಸೊ ನನ್ನ ಮಟ್ಟಿಗೆ ಈ ಸರಿ ಒಂದು ಎರಡು ಜಾಸ್ತಿ ಆಗಬಹುದು. ಸೊ ನನ್ನ ಪ್ರಕಾರ ಹೇಳ್ತಾ ಇದ್ದೀನಿ, ಈ ಸರಿ ಒಂದು ಎರಡು ಜಾಸ್ತಿ ಆಗ್ಬೋದು, ಗೊತ್ತಿಲ್ಲ. ಸೊ ಸಮಾಧಾನ, ಎಲ್ಲದಕ್ಕೂ ತಾಳ್ಮೆ ಮುಖ್ಯ. ಮನುಷ್ಯನಿಗೆ ತಾಳ್ಮೆ ಕಲೀರಿ, ತಾಳಿದವನು ಬಾಳಿಯಾನು. ಹಿರಿಯರು ಹೇಳಿದ್ರಲ್ಲ, ಅಪ್ಪಿ ತಪ್ಪಿ ವೇದ ಸುಳ್ಳಾದ್ರೂ, ವೇದ ಅಂದರೆ ಹುಡುಗಿ ಹೆಸರಲ್ಲಪ್ಪ, ಮತ್ತೆ ನಮ್ಮ ವೇದಗಳು ವೇದಗಳು ಅಪ್ಪಿ ತಪ್ಪಿ ವೇದ ಸುಳ್ಳಾದ್ರೂ ಗಾದೆ ಮಾತು ಸುಳ್ಳಾಗಲ್ಲ ಅಂತೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ, ಅದು ಪಕ್ಕ. ಸೊ ತಾಳಿದವನು ಬಾಳಿಯಾನು ಅಂತೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ಸೊ ಅದೇ ಥರ ತಾಳ್ಮೆ ಇರಲಿ, ಎಲ್ಲ ಒಳ್ಳೆಯದಾಗುತ್ತೆ. ಈ ವರ್ಷ ಅದ್ಧೂರಿಯಾಗಿ ಮಾಡೋಣ ಬನ್ನಿ. ನಮ್ಮ ದಾವಣಗೆರೆ ಸುತ್ತಮುತ್ತ ಅಕ್ಕಪಕ್ಕ ಇರೋರೆಲ್ಲರೂ ಬನ್ನಿ. ಇನ್ನು ವಿಡಿಯೋಗಳು ಬರ್ತಾ ಇರ್ತವೆ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ರಿಲೇಟೆಡು. ಸೊ ಮಿಸ್ ಮಾಡದೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮೆಲ್ಲರ ಸಹಕಾರ ಇದೇ ಥರ ಇರಲಿ. ಸೊ ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಸದ್ಯದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. So thanks for watching, bye bye, take care. ಇದು ನಮ್ಮ ದಾವಣಗೆರೆ.